ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿರಿ. ಮಾರ್ನಿಂಗ್ ಸ್ವಲ್ಪ ಲಘುನ ಎದ್ದಿದ್ದೆ. ಹಬ್ಬ ಇದ್ದಾಗ ನಾನು ಜಲ್ದಿನೇ ಹೇಳ್ತೀನಿ ನೋಡಿರಿ. ಸಿದ್ದು ಇನ್ನೂ ಮಲ್ಕೊಂಡಾನ. ಸೊ ನನ್ನ ಕ್ಲೀನಿಂಗ್ ರೂಟೀನ ಆಲ್ಮೋಸ್ಟ್ ಮುಗ್ದಂಗೆ ಆಗಿತ್ತು. ಸೊ ಜಸ್ಟ್ ನಾನು ವ್ಲಾಗ್ ಶುರು ಮಾಡೋಣ ಅಂತ ಶುರು ಮಾಡಕತ್ತೀನಿ. ಹೊರಗಡೆ ಎಲ್ಲ ಗುಡಿಸ್ಕೊಂಬಂದು, ರಂಗೋಲಿ ಇದು ಹಾಕ್ಕೊಂಡು ಬಂದು, ಒಳಗಡೆ ಎಲ್ಲ ಕಿಚನ್ ಕ್ಲೀನಿಂಗು ನಾನು ಮಾಡಿರ್ತೀನಿ. ಸೊ ಮೇಲ್ಮೇಲಿಂದ ಎಲ್ಲ ಒರೆಸ್ಕೊಂಡು, ಕಸ ಗುಡಿಸ್ಕೊಂಡು ಕ್ಲೀನಾಗಿ ಮಾಡಿಬಿಟ್ಟೆ ಅಂದರೆ ನನ್ನ ಕ್ಲೀನಿಂಗ್ ರೂಟೀನು ಮುಗ್ದಂಗೆ ಆಕತಿ. ಅದಾದಮೇಲೆ ಇನ್ನು ಸ್ನಾನ ಪೂಜೆ ಎಲ್ಲ ಇರ್ತೈತಿಲ್ಲ ರೀ. ಸೊ ಇವತ್ತಿನ ದಿನ ಹೇಗೆಲ್ಲ ಆಯ್ತು, ಏನೇನಾಯಿತು ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಟೀ ಕುಡಿದ್ವಿ ಅಂದ್ರೆ ಫ್ರೆಶ್ ಆಗ್ತದಲ್ಲ ರೀ. ಹೀಗಾಗಿ ಒಂದು ಸ್ವಲ್ಪ ಟೀ ಇಟ್ಕೊತೀನಿ ಈಗ. ಹಬ್ಬದ ದಿನ ನಾನಂತೂ ಸ್ವಲ್ಪ ಜಲ್ದಿನೇ ಎದ್ದಿರ್ತೀನಿ ರೀ. ಯಾಕಂದ್ರೆ ಒಬ್ಬಾಕೆ ಮಾಡೋದು ಅಂದ್ಕೂಡ್ಲೆ ಹೊರಗಡೆ ಎಲ್ಲ ಕ್ಲೀನಿಂಗ್ನ ಆಗಬೇಕು, ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡೆ ರೆಗ್ಯುಲರ್ ರೂಟೀನ್ ಏನಿರುತ್ತಲ್ಲ ಕ್ಲೀನಿಂಗ್ ರೂಟೀನು, ಸೊ ಅದು ಅಂತೂ ನಂದು ಇದ್ದೇ ಇರ್ತೈತಿ. ಸ್ವಲ್ಪ ಬೇಗ ಎದ್ದು ಮಾಡ್ಕೊಂಡೆ ಅಂದ್ರೆ ಅಡುಗೆ ಮತ್ತು ಪೂಜೆ ಮತ್ತು ನೈವೇದ್ಯ ಎಲ್ಲ ಮ್ಯಾನೇಜ್ ಆಗ್ತೈತೆ ನೋಡಿರಿ. ಸೊ ಇನ್ನೊಬ್ರು ಯಾರು ಇದ್ದರೆ ಹೆಲ್ಪ್ ಮಾಡೋರಿದ್ರೆ ಬೇಗ ಬೇಗನೆ ಆಕತಿ. ಸೊ ಒಬ್ಬರು ಮಾಡೋದಂದಾಗ ಏನಾಗ್ತತಿ ಅಂದ್ರೆ ಬೇಗ ಎದ್ದು ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು. ಸೊ ನಾ ಆ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಸೊ ಆಲ್ಮೋಸ್ಟ್ ನನ್ನ ಕ್ಲೀನಿಂಗ್ ರುಟೀನ್ ಅಂತೂ ಮುಗೀತು. ರೆಗ್ಯುಲರಾಗಿ ಯಾವ ರೀತಿ ಕ್ಲೀನಿಂಗ್ ಇರುತ್ತಲ್ಲ ಅದನ್ನ ಮಾಡ್ಕೋತೀನಿ ಪಟ ಪಟ ಪಟ. ಇನ್ನು ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಕ್ಲೀನಿಂಗ್ ಹಬ್ಬದ ದಿನ ಅಂತೂ ಮುಂಚೆ ಮಾಡ್ಕೊಂಡಿರ್ತೀನಲ್ಲ ರೀ. ಹೀಗಾಗಿ ಆಲ್ಮೋಸ್ಟ್ ಕ್ಲೀನಿಂಗ್ ಅಂತೂ ಮುಗೀತು. ಇನ್ನು ಬಟ್ಟೆ ನಾನಂತೂ ಹಬ್ಬದ ದಿನ ತೊಳೆಯೋದಾದ್ರೆ ತೊಳಿತೀನಿ, ಇಲ್ಲಾಂದ್ರೆ ಮಷಿನ್ಗೆ ಹಾಕಿರ್ತೀನಿ. ಸೊ ಅದು ಏನು ಅವತ್ತು ಸ್ವಲ್ಪ ಸ್ಕಿಪ್ ಮಾಡಿರ್ತೀನಿ ಈ ರೀತಿ. ಇನ್ನು ಫ್ರೆಶ್ ಆಗಿ ಬಂದು ಇನ್ನು ಸ್ನಾನ, ತಲೆ ಸ್ನಾನ ಮಾಡಿಸ್ಬೇಕು ಸಿದ್ದುಗ. ಇನ್ನು ಧೀರಜ ಈ ಸತಿ ಈ ಹಬ್ಬಕ್ಕಂತೂ ಬರಲಿಲ್ಲ ರೀ ಅವನು. ಯಾಕಂದ್ರೆ 6th semester exam ನಡೆದವು, ಪ್ರಾಕ್ಟಿಕಲು ಅವು ಇವು ಅಂತಂದು ಹೇಳಕತ್ತಿದ್ದೆ. ಸೊ ಬರೋಕೆ ಆಗಂಗಿಲ್ಲ ಮಮ್ಮಿ ಅಂತಂದು ಹೇಳಿದ. ಸೊ ನಾವು ಮೂರು ಜನ ಇದ್ದರಿಂದ ಸ್ವಲ್ಪ ಬೇಗನೆ ನಾವು ಗುಡಿ ನಿಂದಿಸಿ ಪೂಜೆ ಏನು ಮಾಡ್ತೀವಲ್ಲ, ಸೊ ಅದನ್ನು ಬೇಗನೆ ಮಾಡಿದ್ರಾತು ಅಂತಂದು ಹೇಳಿ ಅಂದ್ಕೊಂಡಿವಿ. ನಮ್ಮ ಮನೆಯವರು ಸ್ವಲ್ಪ ಗಾಡಿ ಎಲ್ಲ ಒರ್ಸಕ್ಕೆ ಹೋಗ್ಯಾರ. ಸಿದ್ದುನು ಕೆಳಗೆ ಆಟ ಆಡಕ್ಕೆ ಹೋಗ್ಯಾನ. ಯಾಕಂದ್ರೆ ಬಿಸಿಲು ಅಂದ್ರೆ ಬಿಸಿಲು ಐತ್ರಿ. ಒಂದು ಸ್ವಲ್ಪ ಹೊತ್ತಿಗೆ ಮನ್ಯಾಗ ಮಕ್ಳು ಹೆಂಗೆ ರಜಾ ಇತ್ತು ಅಂದ್ರೆ ಒಂದು ಸ್ವಲ್ಪ ಆಟ ಆಡಿ ಬಂದ್ರೆ ಅವರಿಗೆ ಫ್ರೆಶ್ ಅನ್ನಿಸ್ತತಿ. ಸೊ ಹೀಗಾಗಿ ಕೆಳಗೆ ಆಟ ಆಡಕ್ಕೆ ಹೋಗ್ಯಾನ. ನಾನು ಅಷ್ಟೊತ್ತಿಗೆ ಈಗ ಒಂದು ಸತಿ ಎಲ್ಲ ಟೀ ಅಂತೂ ಕುಡ್ದೀವಿ. ಸೊ ಈಗೇನು ಮಾಡ್ತೀನಿ ಅಂದ್ರೆ ಫಸ್ಟು ಮೂರು ಜನ ತಲೆ ಸ್ನಾನ ಮಾಡ್ಕೊಂಬಂದು ಇನ್ನು ಪೂಜಾ ರೂಟೀನನ್ನು ಶೇರ್ ಮಾಡ್ಕೊತೀನಿ. ಇನ್ನು ಬೇವು ನಿನ್ನೆ ಮಾಡಿಟ್ಟಿನಿ ನಾನು, ಸಾಯಂಕಾಲ ನಿನ್ನೆ ಮಾಡಿಟ್ಟಿನಿ. ಯಾಕಂದರೆ ಹಬ್ಬದ ದಿನ ಅವಸರ ಅವಸರ ಆಗ್ತದಲ್ಲ ರೀ. ಹೀಗಾಗಿ ಹೋದ ವರ್ಷ ಅದ್ರ ಹಿಂದಿನ ವರ್ಷ ನಾನು ಬೇವು ಯಾವ ರೀತಿ ಮಾಡೀನಿ ಅನ್ನೋದನ್ನು ಎಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ಇವತ್ತು ನೋಡೋಣ ಎಷ್ಟೆಷ್ಟು ಆಕತಿ ಅಷ್ಟಷ್ಟಂತೂ ಶೇರ್ ಮಾಡ್ಕೋತೀನಿ. ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಇನ್ನು ಸಿದ್ದುಗೆಲ್ಲ ತಲೆ ಸ್ನಾನ ಮಾಡಿಸಿ ಅವನಿಗೆ, ಆಮೇಲೆ ನಾನು ಮಾಡಿಕೊಂಡು ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡು ಬಂದೀವಿ ನೋಡಿರಿ. ಮೂರು ಜನದ್ದು ಸ್ನಾನ ಆಯ್ತು. ಇನ್ನು ದೇವ್ರ ಮನೆ ಪೂಜೆ ಮಾಡ್ಕೋತಾ ಹೊರಗಡೆ ನಾವು ಈ ರೀತಿ ಗ್ಯಾಲರಿ ಒಳಗೆ ಗುಡಿ ಕಟ್ಟಿ ಪೂಜೆ ಮಾಡ್ತೀವಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಅವರಿಗೆ ಗೊತ್ತೈತಿ ನಾನು ಪ್ರತಿ ವರ್ಷ ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದು. ಸೊ ಈ ವರ್ಷವೂ ಅದೇ ರೀತಿ ಮಾಡಾಕತ್ತೀನಿ. ಇನ್ನು ಸ್ನಾನ ಅಂತಂದ್ರೆ ನಾವು ಬೇವಿನ ತಪ್ಪಲ ಒಂದು ಸ್ವಲ್ಪ ನೀರಿನೊಳಗೆ ಕುದಿಸಿ ತಗೊಂಡಿರ್ತೀವಿ. ಸೊ ಆ ನೀರನ್ನು ಹಾಕ್ಕೊಂಡು ನಾವು ಸ್ನಾನ ಮಾಡ್ತೀವಿ. ಇದು ನಮ್ಮ ಮನೆ ಒಳಗೆ ಪದ್ಧತಿ ಐತೆ ನೋಡಿರಿ. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಇನ್ನು ಹೊರಗಡೆ ನಾವು ಈ ರೀತಿ ಗುಡಿ ಕಟ್ಟಿ ಅದಕ್ಕೆ ಪೂಜೆ ಮಾಡ್ತೀವಿ. ಇನ್ನು ದೇವ್ರ ಮನೆಗೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಇದು ಕಟ್ಟಿ ಇದಕ್ಕೆ ಮತ್ತು ಸೀರೆ ಎಲ್ಲ ಇರ್ತೈತಲ್ಲ, ಸೀರೆ ಎಲ್ಲ ನೆರಿಗೆ ಹಾಕಿ ಕೋಲಿಗೆ ಕಟ್ಟಿ ಮತ್ತು ಸಕ್ಕರೆ ಹಾರ ಸಿಗ್ತೈತಿ, ಅದನ್ನು ತೊಗೊಂಬಂದು ಮತ್ತು ಮಾಲೆನೂ ಮತ್ತು ಬೇವಿನ ತಪ್ಪಲ ಇಷ್ಟೆಲ್ಲ ಹಾಕಿ ನಾವು ಒಂದ ಮೇಲೆ ಒಂದು ತಮಗಿಟ್ಟು ಈ ರೀತಿ ಗುಡಿ ಕಟ್ತೀವಿ. ಸೊ ಅದನ್ನು ಅದಾದಮೇಲೆ ಅದಕ್ಕೆ ಮತ್ತು ಪೂಜೆ ನೈವೇದ್ಯ ಮೇನು ಶಾವ್ಗೆ ನೈವೇದ್ಯ ಇರ್ತೈತಿ ನಮ್ಮ ಮನ್ಯಾಗ. ಶಾವ್ಗೆ ನೈವೇದ್ಯ ಮತ್ತು ಹೋಳ್ಗೆ ಈ ರೀತಿ ಇರ್ತೈತಿ. ಸೊ ಅದನ್ನೆಲ್ಲ ನಾನು ಬಹಳಷ್ಟು ಸತಿ ಶೇರ್ ಮಾಡ್ಕೊಂಡೀನಿ. ನೋಡೋಣ ಇವತ್ತು ಎಷ್ಟೆಷ್ಟು ಆಕತಿ ನಾನು ಅಷ್ಟಷ್ಟು ಶೇರ್ ಮಾಡ್ಕೊತ ಹೋಗ್ತೀನಿ. ಫಸ್ಟು ಸ್ನಾನ ಮತ್ತು ಪೂಜೆ ಆಗಿಬಿಡ್ತಂದ್ರೆ ಇನ್ನು ಅಡುಗೆ ನೈವೇದ್ಯ ಆರಾಮಾಗಿ ಮಾಡ್ಕೊಳಕ್ಕೂ ಈಸಿ ಆಗ್ತೈತಲ್ಲ ರೀ. ಹೀಗಾಗಿ ಬಿಸಿಲು ಬರೋರಾಗ ನಾವು ಗುಡಿ ಕಟ್ಬೇಕಾಕತಿ. ಹೀಗಾಗಿ ಸುಮಾರು 8:45 9 ಗಂಟೆ ಆಗಕ್ಕೆ ಬಂದದ ನೋಡಿರಿ ಈಗ ಮುಂಜಾನೆ. ಅಷ್ಟರೊಳಗೆ ನಾನು ಇದನ್ನ ಫಸ್ಟು ಇಲ್ಲಿ ಪೂಜೆ ಮುಗಿಸ್ಕೊಂಡು ಗುಡಿ ನಿಂದಿಸಿ ಬಂದುಬಿಟ್ವಿ ಅಂದ್ರೆ ಇನ್ನು ಶಾವ್ಗೆಯನ್ನು ಕ್ವಿಕ್ಕಾಗಿ ಮಾಡೋಕ್ಕಾಕತಿ. ನಾನು ಬೇವನ್ನು ಒಂದು ಸ್ವಲ್ಪ ರಾತ್ರಿನೇ ಮಾಡಿಟ್ಟಿದ್ದೀನಿ ನಿನ್ನೆ ಸಾಯಂಕಾಲ. ಸೊ ಹೀಗಾಗಿ ಒಂದು ಸ್ವಲ್ಪ ಶಾವ್ಗೆ ಬಸ್ಕೊಂಡು ದೇವರಿಗೆ ಮತ್ತು ಗುಡಿಗೆ ಫಸ್ಟ್ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಬಾಕಿ ಅಡುಗೆ ಮಾಡ್ಕೊಂಡ್ರಾತು ಅಂತ ಪ್ಲ್ಯಾನ್ ಮಾಡ್ಕೊಂಡೀನಿ. ಇನ್ನು ದೇವ್ರ ಪೂಜೆನೂ ಆಗೈತೆ ನೋಡಿರಿ. ದೇವ್ರ ಪೂಜೆ ಮತ್ತು ಆ ಕಡೆ ಗುಡಿ ಪೂಜೆ ಎರಡೂ ನಾನು ಒಟ್ಟಿಗೆ ಶುರು ಮಾಡ್ಕೊಂಡಿದ್ದೆ. ಸೊ ಹೀಗಾಗಿ ಲಘು ಲಘು ಆತನ ಅಂತಲೇ ಹೇಳ್ಬೋದು. ಹಬ್ಬದ ದಿನ ಈ ರೀತಿ ಬೆಳಗ್ಗೆ ನಾವು ಪೂಜೆ ಮತ್ತು ನೈವೇದ್ಯ ಅದು ಮಾಡಿಬಿಟ್ವಿ ಅಂದ್ರೆ ಫ್ರೆಶ್ ಅನಿಸ್ತತಿ ಬೇರೆ ಅಡುಗೆ ಎಲ್ಲ ಮಾಡೋಕೆ ನೋಡಿರಿ. ಸೊ ಹೀಗಾಗಿ ನಾನು ಬೇಗ ಬೇಗ ಮಾಡಾಕತ್ತೀನಿ. ಇನ್ನು ಈ ರೀತಿ ನಮ್ಮ ಮನೆ ಒಳಗೆ ಈ ವರ್ಷದ ಯುಗಾದಿ ಹಬ್ಬದ ಸಡಗರ ಮತ್ತು ಸಂಭ್ರಮ ನಡೆಯಾಕತ್ತಿತ್ತು ನೋಡಿರಿ. ಪೂಜೆ ಆದ ತಕ್ಷಣ ಏನು ಮಾಡ್ತೀನಿ ಅಂದ್ರೆ ಶಾವ್ಗೆ ಮತ್ತು ಬೇವು ಇರುತ್ತಲ್ಲ ಫಸ್ಟಿಗೆ ಅದನ್ನು ನೈವೇದ್ಯ ಮಾಡಿಬಿಡ್ತೀನಿ. ಅದಾದಮೇಲೆ ಮತ್ತು ನಮ್ಗೆ ಬ್ರೇಕ್ಫಾಸ್ಟಿಗೆ ಏನಾದರೂ ಬೇಕಂದ್ರೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಇಟ್ಕೊಂಡೀನಿ. ನೋಡೋಣ ಏನೇನು ಆಗ್ತೈತಿ ಅಂತ ಶೇರ್ ಮಾಡ್ಕೊತೀನಿ. ಇನ್ನು ನಮ್ಮ ಮನೆಯವರು ಮನೆ ಒಳಗೆ ಇದ್ದರು ಅಂದ್ರೆ ಖರೆ ಹೇಳ್ಬೇಕಂದ್ರೆ ಅವರು ಹೆಲ್ಪ್ ಮಾಡ್ತಾರೆ ಹಬ್ಬದ ದಿನ. ನಾನು ಹಿಂದಿನ ದಿನ ಈ ಮಾವಿನ ತೊಳೆಲ್ಲ ಮತ್ತು ಬೇವಿನ ಸೊಪ್ಪೆಲ್ಲ ತೊಗೊಂಬಂದು ಇಟ್ಕೊಂಡಿದ್ನೆಲ್ಲ, ಬೆಳಗ್ಗೆ ಅವರೆಲ್ಲ ಕ್ಲೀನಾಗಿ ಒರೆಸಿ ತೊಳೆದು ಎಲ್ಲ ನೀಟಾಗಿ ಮಾಡಿ ಕೊಡ್ತಾರೆ. ಮತ್ತು ವಿಡಿಯೋ ತೆಗಿಯೋಕೆ ಮೇನ್ ಅಂದರೆ ಇವತ್ತು ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ರೀತಿ ಯಾರು ವಿಡಿಯೋ ತೆಗಿಯೋರಿದ್ರೆ ಚಲೋ ಅನ್ನಿಸ್ತದೆ ನೋಡಿರಿ.
ಆಗತ್ತೆ ನೋಡ್ರಿ, ಪೂಜೆ ಆಕೈತಿ, ಮಾರ್ನಿಂಗ್ ರೂಟೀನು ಎಲ್ಲ ಆಗೈತಿ, ಫ್ರೆಶ್ ಅನಿಸ್ತೈತಿ ಹಬ್ಬದ ವಾತಾವರಣ ಇದ್ರ ಮನ್ಯಾಗ. ಆ್ಯಕ್ಚುಲಿ ಇವತ್ತು 5:30ಗೆನೇ ಎದ್ದಿದ್ದೆ ನಾನು ಖರೆ ಹೇಳ್ಬೇಕಂದ್ರೆ. 6ರಿಂದ 6:45, ಒಂದು ಮುಕ್ಕಾಲು ತಾಸು ಅಷ್ಟೇ ಹೋಗಿದ್ದೆ ನಾನು. ಯೋಗ ಕ್ಲಾಸೂ ಇತ್ತು, ಯಾಕಂದ್ರೆ ಮತ್ತು ನೆಕ್ಸ್ಟ್ ಒಂದು 2 ದಿನ ರಜೆ ಕೂಡ ಅದಾರ, ಹೀಗಾಗಿ ಬೇಗನೆ ಇಟ್ಟಿದ್ರು. ಸೊ ಅದನ್ನೂ ಮುಗಿಸ್ಕೊಂಬಂದು ಪಟ ಪಟ ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಪೂಜೆ ಮತ್ತೆಲ್ಲ ಆಗೈತಿ. ಇನ್ನು ಬೇವು ಮತ್ತು ಶಾವಿಗೆ ಎಲ್ಲ ನೈವೇದ್ಯ ಮಾಡಬೇಕು. ಒಂಥರ ಬೆಳಗ್ಗೆ ಪೂಜೆ ಮತ್ತು ಇದು ಆಗ್ಬಿಡ್ತಂದ್ರೆ ಒಂಥರ ಫ್ರೆಶ್ ಅನ್ನಿಸ್ತತಿ. ಸೊ ನಾನು ನಮ್ಮ ಮನೆಯವರು ಸೇರಿ ಪಟ ಪಟ ಮಾಡಿದ್ವಿ. ಅವರು ಒಂದು ಸ್ವಲ್ಪ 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 ವಿಡಿಯೋ ಕ್ಲಿಪ್ಸ್ ತೊಗೊಂಡಾರ ನೋಡ್ರಿ. ಈಗ ಏನಂದ್ರೆ ಶಾವಿಗೆ ಇದೆಲ್ಲ ರೆಡಿ ಮಾಡ್ಕೊತೀನಿ ಮತ್ತು ಜಸ್ಟ್ ಪೂಜೆದಷ್ಟು ಶೇರ್ ಮಾಡ್ಕೊಂಡಿನಿ. ಇನ್ನು ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ನೈವೇದ್ಯಕ್ಕೆ ಒಂದು ಸ್ವಲ್ಪ ರೆಡಿ ಮಾಡ್ಕೊತೀನಿ ರೀ. ಇನ್ನು ಪೂಜೆ ಅದು ಎಲ್ಲ ಆದಮೇಲೆ ಒಂದು ಶಾರ್ಟ್ ವಿಡಿಯೋ ತೊಗೊಂಡಿದ್ದೆ ರೀ. ಈ ವಿಡಿಯೋ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ನಾಗ ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ. ಅವತ್ತಿನ ದಿನ ಏನೋ ಶೇರ್ ಮಾಡೀನಿ ನಾನು. ಸೊ ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಸೊ ಇವತ್ತು ನಾನು ವಿಡಿಯೋ ಎಡಿಟಿಂಗ್ ಮಾಡಾಕತ್ತಿದ್ನಲ್ಲ, ಯಾಕಂದ್ರೆ ನಂಗೆ ಇಲ್ಲಿ ಯೂಟ್ಯೂಬ್ನಾಗ ಏನಾಗ್ತೈತೆ ಅಂದ್ರೆ ಎಲ್ಲ ಎಡಿಟಿಂಗ್ ಮಾಡಿ ಮತ್ತು ಕಾಪಿರೈಟು ಅದು ಇದು ಎಲ್ಲ ಚೆಕ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕಾಗ್ತದಲ್ಲ ರೀ. ಹೀಗಾಗಿ ನಾನು ಮತ್ತೆ ಆ ಹಾಡಿತ್ತಲ್ಲ ಅದನ್ನ ಮ್ಯೂಟ್ ಮಾಡಿ ಮತ್ತು ವಾಯ್ಸ್ ಕೊಟ್ಟು ಜಸ್ಟ್ ಆ ಶಾರ್ಟ್ ವಿಡಿಯೋನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಖರೆ ಹೇಳ್ಬೇಕಂದ್ರೆ ಬೆಳಗಿನ ವಾತಾವರಣ ಭಾಳ ಅಂದ್ರೆ ಭಾಳ ಚಂದ ಕಾಣ್ಸಕತ್ತೈತೆ ರೀ. ಅದು ಆಲ್ಮೋಸ್ಟ್ ಒಂದು ಈ ನಮ್ಮ ಸೊಸೈಟಿ ಒಳಗೆ ಭಾಳಷ್ಟು ಜನರು ಈ ರೀತಿ ಎಲ್ಲ ಪೂಜೆ ಮಾಡ್ತಾರೆ. ಚಂದ ಅನ್ಸಾಕತ್ತಿತ್ತು ಖರೆ ಹೇಳ್ಬೇಕಂತಂದ್ರೆ. ಸೊ ನಾನು ಒಂದು ಶಾರ್ಟ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ ನೋಡಿರಿ. ಮತ್ತು ಹಂಗೆ ಒಂದಿಷ್ಟು ಫೋಟೋನು ತೊಗೊಂಡಿದ್ದೆ, ಅವನ್ನೂ ಶೇರ್ ಮಾಡ್ಕೊಂಡೀನಿ. ಸೊ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸೋದು ಮಾತ್ರ ಮರಿಬೇಡ್ರಿ. ಮತ್ತು ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.